ಮಾಡಿದೆ, ಮುಂದೆ ಏನೆಲ್ಲ ಕೆಲಸ ಮಾಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಟುಕೊಂಡಿದೆ ಅಂತಕ್ಕಂಥ ಒಂದು ಆ, ವಿಷಯವನ್ನ ಸಮಾಜಕ್ಕೆ ತಿಳಿಸೋದಕ್ಕಾಗಿ ದಯವಿಟ್ಟು ಉತ್ತಮ್ ಪಾಟೀಲ್ರು, ಅಭಿನಂದನ್ ಪಾಟೀಲ್ ದಯವಿಟ್ಟು ಆ ಕಾರ್ಯದಲ್ಲಿ ತೊಡಗಬೇಕಂತ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಆ ಸ್ಮರಣ ಸಂಚಿಕೆ ನಮ್ಮೆಲ್ಲರ ಒಂದು ದಕ್ಷಿಣ ಭಾರತ ಜೈನ ಸಭೆಯ ಒಂದು ಮಾರ್ಗ ಯಾವುದೆಲ್ಲ ಮಾಡಿದೆ, ಹೊಸ ಮಾರ್ಗದಲ್ಲಿ ಏನೆಲ್ಲ ಕೆಲಸ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನು ನೋಡ್ಲಿಕ್ಕಿದೆ.
अधिवेशनाच्या निमित्तानं दक्षिण भारत जैन सभेच्या या स्मरणिकेचं प्रकाशन या ठिकाणी मान्यवरांच्या हस्ते संपन्न होत आहे. सर्वांनी जोरदार टाळ्या वाजवून या स्मरणिकेच्या स्वागत करायचं आहे.
ಈ ನಮ್ಮ ಈ ಭಾಗದ ಮೂರುವರೆ ಲಕ್ಷ ಜೈನ ಸಮಾಜ ಇರುವುದರಿಂದ ಇಡೀ ಕರ್ನಾಟಕದಾಗ ಸಾಕಷ್ಟು ಇದ್ದಾರು. ಅದಕ್ಕೆ ಜೈನ ಸಮುದಾಯದವರಿಗೆ ಒಂದು ಪ್ರತ್ಯೇಕ ನಿಗಮವನ್ನು ಮಾಡಿಕೊಡ್ಬೇಕು. ತಾವು ಮುಖ್ಯಮಂತ್ರಿಯವರಿಗೆ ಬಹಳ ಹತ್ತಿರ ಇರುವುದರಿಂದ ತಾವು ಒತ್ತಾಯ ಮಾಡಿ ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ನಿಮ್ಮ ಕೈ ಮುಗಿದ ಈ ಸಮಾಜದ ಪರವಾಗಿ ಒಬ್ಬ ಶಾಸಕನಾಗಿ ನಿಮ್ಮ ಕಳಕಳಿ ವಿನಂತಿ ಮಾಡ್ಕೋಬೇಕು. ಒಂದೇದು. ಎರಡು.